ಇವತ್ತು ವಿಶ್ವವಿದ್ಯಾನಿಲಯ ಮೈಸೂರು ಇಡೀ ಜಗತ್ತಿಗೆ ಪ್ರಸಿದ್ಧಿಯಾದದ್ದು. ಧಾರವಾಡ ವಿಶ್ವವಿದ್ಯಾನಿಲಯ, ಬೆಂಗಳೂರು ಜ್ಞಾನಭಾರತಿ ಇಡೀ ಜಗತ್ತಿಗೆ ಪ್ರಸಿದ್ಧಿಯಾದಂಥ ವಿದ್ಯಾ ವಿದ್ಯಾನಿಲಯಗಳು. ಇದ್ರ ಜೊತೆಗೆ ಎಲ್ಲ ವಿಶ್ವವಿದ್ಯಾನಿಲಯಗಳು ಆರ್ಥಿಕವಾಗಿ ಸಂಕಷ್ಟದಲ್ಲಿ ಅನುಭವಿಸ್ತಾ ಇದ್ದಾರೆ. ಉದಾಹರಣೆಗೆ ಬೆಂಗಳೂರು I I T ವಿಶ್ವವಿದ್ಯಾನಿಲಯ ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಕೊಡ್ತಾ ಇದೆ ಯುವಕರಿಗೆ. ಕಳೆದ ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಎಂಬತ್ತೈದು ಪರ್ಸೆಂಟ್ ಯುವಕರಿಗೆ ಕೊಡ್ತಾ ಇದೆ. ಹಾವೇರಿ ಜಾನಪದ ವಿಶ್ವವಿದ್ಯಾನಿಲಯ ಭಾಳ ಆರ್ಥಿಕ ಸಂಕಷ್ಟದಿಂದ, ಮೂಲಭೂತ ಸೌಕರ್ಯಗಳಿಂದ ಕೊರಗ್ತಾ ಇದೆ. ಗದಗನ ಗ್ರಾಮೀಣ ಅಭಿವೃದ್ಧಿ ವಿಶ್ವವಿದ್ಯಾನಿಲಯ ಅತ್ಯಂತ ನೋವಾಗತ್ತೆ ಬಂಧುಗಳೇ. ವಿದೇಶಿಗಳಿಂದ ಕಂಪನಿಗಳು ಬಂದು ಅಲ್ಲಿ ಗ್ರಾಮೀಣ ಅಭಿವೃದ್ಧಿ ಬಗ್ಗೆ, ಕೃಷಿ ಅಭಿವೃದ್ಧಿ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಪಡೆದು ಹೋಗ್ತಾ ಇದ್ದಾರೆ. ಅದು ಆರ್ಥಿಕವಾಗಿ ಬಹಳ ಸಂಕಷ್ಟ ಇದೆ. ಇವಾಗ ಕೇಂದ್ರ ರೂಸಾ ಯೋಜನೆ ಅಡಿಯಲ್ಲಿ ಕೆಲವು ವಿಶ್ವವಿದ್ಯಾ ವಿದ್ಯಾನಿಲಯಕ್ಕೆ ಐವತ್ತು ಕೋಟಿ, ಅರವತ್ತು ಕೋಟಿ, ಮಂಡ್ಯಕ್ಕೆ ಅರವತ್ತು ಕೋಟಿ ಕೊಟ್ಟಿದ್ದಾರೆ, ಕೆಲವಕ್ಕೆ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಸನ್ಮಾನ್ಯ ದೇವೇಗೌಡರು ಹೇಳಿದ್ದಾರೆ, ಧಾರವಾಡ, ಬೆಂಗಳೂರು ಮತ್ತು ಮೈಸೂರು ವಿಶ್ವವಿದ್ಯಾನಿಲಯಗಳಿಗೆ ರೋಸಾ ಯೋಜನೆಯಡಿ ಹಣವನ್ನು ಕೊಡಬೇಕು ಅಂತ. ಅತ್ಯಂತ ಭಾಳ ನೋವಾಗ್ತಾ ಇದೆ ಬಂಧುಗಳೇ. ಇವತ್ತು ಕರ್ನಾಟಕದ ಎಲ್ಲ ವಿಶ್ವವಿದ್ಯಾನಿಲಯಗಳು, ಮೂವತ್ತೊಂದು ವಿಶ್ವವಿದ್ಯಾನಿಲಯಗಳು ಆರ್ಥಿಕ ಸಂಕಷ್ಟ ಎದುರ್ತಾವೆ ಮತ್ತು ಅನುದಾನ ಕೊರತೆ, ಭಾಳ ಮುಖ್ಯವಾಗಿ ಬೋಧಕ ಬೋಧಕ ಏತರ ಹುದ್ದೆ ಖಾಲಿ ಇವೆ, ಎಲ್ಲ ಖಾಲಿ ಇವೆ. ಆದರೆ ನೃಪತುಂಗ ಚಕ್ರವರ್ತಿ ವಿಶ್ವವಿದ್ಯಾನಿಲಯ ರಾಷ್ಟ್ರಕೂಟರಿಗೆ ಘನಘೋರ ಅವಮಾನ ಮಾಡ್ತಾವ್ರೆ ಎಲ್ಲ ಸರ್ಕಾರಗಳು. ಬರೀ ಸಿದ್ದರಾಮಯ್ಯ ಸರ್ಕಾರ ಅಲ್ಲ, ಬಿ ಜೆ ಪಿ ಸರ್ಕಾರ, ದಳ, ಕಾಂಗ್ರೆಸ್ ಎಲ್ಲ ಪಕ್ಷಗಳು ಕೂಡ ವಿಶ್ವವಿದ್ಯಾನಿಲಯಗಳ ಬಗ್ಗೆ ಭಾಳ ಅವಮಾನ ಮಾಡ್ತಾ ಇದ್ದಾರೆ. ತಿರಸ್ಕಾರ ಇದೆ, ನಿರ್ಲಕ್ಷ್ಯ ಇದೆ. ನಮ್ಮ ಸಂವಿಧಾನ ಶಿಲ್ಪಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಆರೋಗ್ಯ ಮತ್ತು ಶಿಕ್ಷಣವನ್ನು ಉಚಿತವಾಗಿ ನೀಡಬೇಕು ಅಂತ ಹೇಳಿದ್ದಾರೆ. ಆ ಅವರಿಗೆ ಎಲ್ಲ ಸರ್ಕಾರಗಳು ಘನಘೋರವಾಗಿ ಅವಮಾನ ಮಾಡಿವೆ ಅಂತ ನೇರವಾಗಿ ಕದಂಬ ಸೈನ್ಯ ಮತ್ತು ನಮ್ಮ ರೈತ ಸಂಘದ ಮಿತ್ರರು ರಾಮೇಗೌಡರು ಎಲ್ಲರೂ ಕೂಡ ಆರೋಪ ಮಾಡ್ತಾ ಇದ್ದೀವಿ ಬಂಧುಗಳೇ. ಮಂಡ್ಯದಲ್ಲಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ, ವಿಶ್ವವಿದ್ಯಾಲಯದ ಉಳ್ಕತ್ತು. ಈಗ ನೋಡಿ, ಮಂಡ್ಯ, ಚಾಮರಾಜನಗರ, ಹಾಸನ, ಕೊಡಗು ವಿವಿನ ಇಲ್ಲಿ ವಿಲೀನ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಆರ್ಥಿಕ ಸಂಕಷ್ಟ ಇದೆ. ಈ ವಿಶ್ವವಿಖ್ಯಾತ ಮೈಸೂರು ವಿದ್ಯಾನಿಲಯ, ಇದಕ್ಕೆ ಏನೂ ಅನುಕೂಲ ಇಲ್ಲ. ಈಗ ಬೆಂಗಳೂರು ಮಹಾರಾಣಿ ಕಾಲೇಜು ಉನ್ನತ ಸ್ಥಾನದಲ್ಲಿದೆ, ಆದರೆ ಅಲ್ಲಿ ಪ್ರತಿಭಟನೆಗಳ ಕಾಟ ಜಾಸ್ತಿ. ನೀವು ಎಲ್ಲ ವಿಶ್ವವಿದ್ಯಾನಿಲಯ, ಗುಲ್ಬರ್ಗದಲ್ಲಿ ಎಂಟುನೂರೈವತ್ತು ಎಕರೆ ಜಮೀನಿದೆ, ಆ ಜಮೀನನ್ನು ಎಲ್ಲ ರಾಜಕೀಯ ಪಕ್ಷಗಳು ಅದು ಕಬಳಿಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ. ನೀವು ಬೀದರ್ ನೋಡಿ, ಹಾಸನ ನೋಡಿ, ಎಲ್ಲ ವಿಶ್ವವಿದ್ಯಾಲಯಗಳು ಆರ್ಥಿಕ ಸಂಕಷ್ಟದಲ್ಲಿ ಅನುಭವಿಸ್ತಾ ಇದ್ದಾವೆ. ಪ್ರಥಮವಾಗಿ ಕದಂಬ ಸೈನ್ಯ ಈ ವಿಶ್ವವಿಖ್ಯಾತಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಅನಂತರ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇದನ್ನು ಸಾಂಕೇತಿಕವಾಗಿ ಹೋರಾಟ ಮಾಡಿ, ಅನಂತರ ಎಲ್ಲರ ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ದಲಿತ ಸಂಘಟನೆಗಳು ಜೊತೆಗೂಡಿ ಈ ಹೋರಾಟಕ್ಕೆ ನಾಂದಿ ಆಗಬೇಕು, ನಾಂದಿ ಮಾಡಬೇಕು, ನಾವು ಪ್ರಾರಂಭ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ.